ಜೀವನದಲ್ಲಿ ನಶೆ ನಶೆ ಯಾರಿಗೂ ಬೇಡ ನಶೆ ಬೇಕು ಜೀವನದಲ್ಲಿ ಜೀವನದಲ್ಲಿ ನಶೆಗಳ ಮಜಾನೇ ಇಲ್ಲ ಕೆಲವರು ಹೇಳ್ತಾರೆ ಏನಕ್ಕೆ ನೀನ್ ಸಿಗರೇಟ್ ಸಿಗ್ತೀಯಾ ಏನಕ್ಕೆ ನೀನ್ ಕುಡಿತೀಯಾ ಏನಕ್ಕೆ ನೀನ್ ರಕ್ತಗಳು ಏನು ನಶೆ ಬೇಕು ಜೀವನದಲ್ಲಿ ಆದ್ರೆ ಅದು ಮಾದಕ ವಸ್ತುಗಳ ನಶೆ ಅಲ್ಲ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡದ ಮೇಲೆ ಬರೋ ಅಂತ ಒಂದು ಮಜಾ ಇದೆ ಅಲ್ವಾ ಆ ನಶೆ ಬೇಕು ಜೀವನದಲ್ಲಿ ನಾವೇನು ಒಳ್ಳೆ ಕೆಲಸ ಮಾಡಿ ಒಂದು ನಾಲ್ಕು ಜನರಿಗೆ ಹೆಲ್ಪ್ ಮಾಡಿ ನಿಮ್ಮ ತಂದೆ ತಾಯಿ ನಿಮ್ಮನ್ನ ನೋಡಿ ಖುಷಿ ಪಡುವಂತಹ ಒಂದು ನಶೆ ಇದೆ ಅಲ್ವಾ ನಮಗೆ ಖುಷಿಯ ನಶೆ ಇದೆ ಅಲ್ವಾ ಆ ನಶೆ ಬೇಕು ಜೀವನದಲ್ಲಿ ಸತ್ಯ ದಾರಿಯಲ್ಲಿ ನಡೆಯುವಂತಹ ಒಂದು ನಶೆ ಇದೆ ಅಲ್ವಾ ಅದು ಬೇರೆ ಎಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ ಸೊ ಹಾಗಾಗಿ ಅಂತಹ ನಶೆಯನ್ನ ಜಾಸ್ತಿ ಮಾಡಿಕೊಳ್ಳಿ ಇನ್ನೇನಿರುವಂತಂದ್ರೆ ಅಹ್ డ్రగ్ అంత మేబి ఎండ్ స్టేజ్ ఆఫ్ మాదక ద్రవ్య అంతగరేటు ఇక సిగరెట్ ఆల్కహాల్ डेफिनेटली హో సిగరేటు ఆల్కొహాల్ డెఫినెట్లీ నాలుగు యారుదేడి సేర్బేడి అంతే బట్ వన్ సన్న జస్టిఫికేషన్ కొడబోదు 35 ವರ್ಷ ವರ್ಷ 40 జస్టిఫికన్ అంద్రెండ్ మూవైదు వర్ష అలవత్ వర్షా దొడదు నిమ్మ దుడ్డలి నితా ని మెంట్లీపసి ఇది ఏం సరి అని తిప్పు అంతా ಆವಾಗ ಒಂದು ವೇಳೆ ನೀವು ಸಿಗರೇಟ್ ಸೇದ ಶುರು ಮಾಡ್ತೀರಾ ಕುಡಿಯೋದಕ್ ಒಂದ್ ಸೊಂದ್ ಸ್ವಲ್ಪ ಶುರು ಮಾಡ್ತೀರಾ ಅಂತಂದ್ರೆ ಅದು ತಪ್ಪೆ ಒಂದ್ ಸಣ್ಣ ಜಸ್ಟಿಫಿಕೇಶನ್ ಕೊಡಬಹುದು ಯೋಚನೆಯಿಂದ ಬಂದಿದ್ದು ಅಂತ ಬಟ್ ನೀನ್ ಶುರು ಮಾಡ್ತಾ ಮಾಡ್ತಾರು ಕಾಲೇಜ್ ಲೆವೆಲ್ ಅಲ್ಲಿ ಅಂದ್ರೆ ಯಾರು ಮಾಡ್ತಿದಾರೆ ಅವ್ರು ಹೇಳ್ತಾರಂಥದ್ದು ಆವಾಗ ನಿಮ್ಮ ಥಾಟ್ ಪ್ರಾಸೆಸ್ ಇಂದ ಬರುವಂತದ್ದಲ್ಲ ನಿಮ್ಮ ಫ್ರೆಂಡ್ ಫೋರ್ಸ್ ಮಾಡ್ದ ಅಥವಾ ನಿಮಗೆ ಯಾರೋ ಹೇಳ್ದ ಯಾರೋ ಲೈಫ್ ಎಂಜಾಯ್ ಮಾಡ್ತಾ ಇದ್ದಾನೆ ಉದ್ದೇಶಕ್ಕೆ ನೀವು ಕುಡೀತೀರಾ ನೀವು ಸಿಗರೇಟ್ ಸೇತೀರಾ ನೀವು ಡ್ರಗ್ ಯೂಸ್ ಮಾಡ್ತೀರಾ ಅಂತಂದ್ರೆ ಅದು ನಿಮ್ಮ ಥಾಟ್ ಪ್ರಾಸೆಸ್ ಅಲ್ಲ ಅದು ಇನ್ನೊಬ್ಬನನ್ನ ನೋಡಿ ನೀವು ಸೆಳಕಕ್ಕೆ ಒಳ್ಳೆದಾಗುವಂಥದ್ದು ಅದಾದ ಮೇಲೆ ನಂತರ ಚಕ್ರವ್ಯೂಹ ಅದು ಮೇಡಮ್ ಹೇಳಿದ್ರಿ ಅಂಡ್ ಕಮಿಷನರ್ ಸರ್ಗೆ ಅಥವಾ ಈ ಕಾರ್ಯಕ್ರಮಕ್ಕೆ ದೊಡ್ಡ ಒಂದು ಅರ್ಥ ಬಂದಿದ್ದು ಆ ಮೇಡಮ್ ಬಂದ ಮೇಲೆ ಬಿಕಾಸ್ ಅಲ್ಲಿ ಮೇಲೆ ಹೊರಗೆ ಬರುವಂಥದ್ದು ತುಂಬಾ ಇಂಪಾರ್ಟೆಂಟ್ ಅದು ಕೂಡ ಒಂದು ಸಾಧನೆ ಕಂಗ್ರಾಚ್ಯುಲೇಷನ್ಸ್ ಮ್ಯಾಮ್ ಟು ನಮ್ಮ ಸಿನಿಮಾದಲ್ಲಿ ನಮಗೆ ಸಿನಿಮಾ ಎಲ್ಲ ಮಾಡ್ಬೇಕಾದ್ರೆ ಲೆಂತ್ ಇಸ್ ವೆರಿ ಇಂಪಾರ್ಟೆಂಟ್ ಬುಕ್ ಮೈ ಶೋನಲ್ಲಿ ನೀವು ನೋಡ್ತೀರಾ ఆ ఎడ్ గంటే నమిషా నిమిష ఇలా నిమిషను మ్యాటర్ ఆగి నా సినిమా ఈ గవర్నమెంట్ రూల్ ఏం అంత ఎరమిష సిగరెట్ ఆడ్ ఆగ్ నవ్వు స్టార్టింగ్ అల్ ఆమె ఇంటర్వల్ అదే అదూ కూడా 240 ఫార్టీ మెన్షన్ అద్రెడీ ఆడ్ ఆగతే లాక్ మార్ సినిమాన నమకి ఇష్ట తల నిమిష ధర్మ ఇల్ అంత బట్ ఎస్ట్ జన అదో తిద్కొత్త ఐ డోంట్ నో ఎస్ జన అది ఇంపాక్ట్ ఆగ ನೋಡಿ ಒಂದು ಹೋಟ್ಲಲ್ಲಿ ಸೋಶಿಯಲ್ ಮೀಡಿಯಾದಲ್ಲಿ ಹೋಟ್ಲಲ್ಲಿ ಒಂದು ಟೀ ಕುಡಿದಾಗ ಅದಕ್ಕೊಂದು ಬಿತ್ತು ಒಂದು ಬಿತ್ತು ಅಂದ್ರೆ ಹೋಟೆಲ್ ಯಾವ ರ ಜಗಳ ವಿಡಿಯೋ ಆನ್ ಮಾಡ್ತೀರಾ ಕ್ವಾಲಿಟಿ ಚೆನ್ನಾಗಿಲ್ಲ ಅದಿಲ್ಲ ಇದಿಲ್ಲ ಎಲ್ಲ ಹೇಳ್ತೀರಾ ಆದ್ರೆ ಆ ಸಿಗರೇಟ್ ಪ್ಯಾಕೆಟ್ ಅಲ್ಲಿ ಎಷ್ಟು ದೊಡ್ಡದಾಗ ಹಾಕಿದೆ ಹಿಂಗಿದೆ ಅಷ್ಟು ಹೆಲ್ತ್ ಕ್ಯಾನ್ಸರ್ ಅದು ಇದು ಬಟ್ ಖುಷಿ ಇದೆ ಅದನ್ನ ತಗೋತೀರಾ ಸೊ ಅಲ್ಲಿ ನೀವು ಅರ್ಥ ಮಾಡ್ಕೋಬೇಕು ನಾವು ಬುದ್ಧಿ ಒಂಥರ ಎಲ್ಲ ಬುದ್ಧಿ ಸ್ವಲ್ಪ ಕಡಿಮೆ ಇರೋರ ಅಂತ ಸೊ ಇವಾಗ ಇಟ್ಸ್ ಇಟ್ಸ್ ದ ಕ್ವೆಶನ್ ಓನ್ಲಿ ಫಾರ್ ದ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ ಕೈ ಎತ್ತಬೇಕು ಯಾರು ಸ್ಮೋಕ್ ಮಾಡಲ್ಲ ಯಾರು ಡ್ರಿಂಕ್ ಮಾಡಲ್ಲ ಅಂತ ಅಲ್ಲ ಎಲ್ಲರೂ ಇರ್ತಿ ಅದು ಗೊತ್ತ ನಮ್ಗೆ ಅಲ್ಲ ದೊಡ್ಡವರು ಕೇಳ್ತಾ ಇಲ್ಲ ಬಿಕಾಸ್ ಕಷ್ಟ ಆಗ್ಬೋದು ಕೈ ಓಕೆ ಹಂಡ್ರೆಡ್ ಪರ್ಸೆಂಟ್ ಅಲ್ವಾ ಫ್ಯಾಂಟಾಸ್ಟಿಕ್ ಯಾಕೆ ನೀವು ಏನ್ ಮಾಡ್ಬೇಕು ಮನೆಗೆ ಹೋಗ್ಬಿಟ್ಟು ಕನ್ನಡದ ಮುಂದೆನೆ ಈ ಪ್ರಶ್ನೆ ಕೇಳಬೇಕು ನಾನ್ ಡ್ರಿಂಕ್ ಮಾಡ್ತೀನೋ ನಾನು ಸಿಗರೆಟ್ ಎತ್ತೋಣ ಅಂತ ಇಫ್ ಆನ್ಸರ್ ಇಸ್ ಎಸ್ ಅಂದ್ರೆ ಕೈ ಎತ್ತಕ್ ಆಗತ್ತ ಕನ್ನಡಿ ಮುಂದೆ ಅಂತಂದ್ರೆ ಅದ್ಭುತವಾದಂತಹ ಸ್ಟೂಡೆಂಟ್ಸ್ ನೀವೆಲ್ರು ಕೂಡ ಆಯ್ತಾ ಎಸ್ ಅಂತಹ ಒಂದು ಸಮೂಹ ಅಗತ್ಯತೆ ಇದೆ ಬಿಕಾಸ್ ನಮ್ಮ ದೇಶದ ಬೆನ್ನೆಲುಬು ಅಥವಾ ದೇಶದ ಶಕ್ತಿ ಯಾವುದು ಅಂತ ಕೇಳಿದ್ರೆ ಯುವಕರು ಅಂತ ಹೇಳ್ತಾರೆ ಯೂತ್ಸು ಅಂತ ದಾಟ್ ಡಾಕ್ಟರ್ ರಾಂಗ್ ದೇಶದ ಎಸ್ಸೆಟ್ ಯಾವುದು ಅಂತ ಕೇಳಿದ್ರೆ ಯುವಕರು ಅಂತ ಹೇಳ್ತಾರೆ ಆದ್ರೆ ದೇಶದ ಎಸೆಟಾ ಇಲ್ಲ ಲಯಾಬಿಲಿಟಿನ ಇರುವಂತದನ್ನ ಯುವಕರು ನಿರ್ಧಾರ ಮಾಡ್ತಾರೆ ಅವ್ರದ್ದು ನಿಜವಾದ ಸರಿಯಾದ ದಾರಿ ನಡೆದ್ರೆ ಮಾತ್ರ ಅವ್ರು ಎಸೆಟ್ ಆಗ್ತಾರೆ ಇಲ್ಲ ಅಂತಂದ್ರೆ ಖಂಡಿತವಾಗಿ ಲಯಾಬಿಲಿಟಿ ಆಗ್ತಾರೆ ಸೊ ನೀವೆಲ್ಲ ಎಸೆಟ್ ಆಗಿದ್ದೀರಾ ಅಂತ ಇದ್ದೀನಿ ಅಂಡ್ ಇಂತ ಒಂದು ಅವಕಾಶಕ್ಕೆ ಥ್ಯಾಂಕ್ ಯು ಸೊ ಮಚ್ ಇನ್ನು ನಾನು ಜಾಸ್ತಿ ಮಾತಾಡಿದ್ರೆ ನೀವು ಹೇಳ್ತೀರಾ ನಿಮ್ದು ಸಾಕು ಟೈಮ್ ಆಯ್ತು ನಮ್ಮ ಊಟಕ್ಕೆ ಅಂತ ಇನ್ನೊಂದು ಏನು ಅಂತಂದ್ರೆ ಈ ಕಾರ್ಯಕ್ರಮದಲ್ಲಿ ಒಂದು ನಾನು ಅಬ್ಸರ್ವ್ ಮಾಡಿದೆ ಡಿಸಿಪ್ಲಿನ್ ಎಲ್ಲಿಂದ ಶುರು ಆಯ್ತು ಅಂತಂದ್ರೆ ನಮ್ಮ ಮನೆಯಿಂದ ಡಿಸಿಪ್ಲಿನ್ ಶುರು ಆಗಿದೆ ಆಕ್ಚುಲಿ ನನಗೆ ನಿನ್ನೆ ನಾನು ಬೆಂಗಳೂರು ಹೋಗ್ಬೇಕಿತ್ತು ನಾಳೆ ನನ್ನ ನೀವು ಲಾಂಚ್ ಇದೆ ಅಂದ್ರೆ ಒಂದು ಕೆಲಸ ಇದೆ ಸೊ ಈ ನನಗೆ ಗೀತಾ ಮೇಡಮ್ ಅವರು ಹೇಳಿದ್ರೆ ಇಂಥ ಇಂಥ ಒಂದು ಕಾರ್ಯಕ್ರಮ ಇದೆ ದಯವಿಟ್ಟು ಬನ್ನಿ ಅಂತ ಇದನ್ನು ನೋಡುವಾಗ ನನಗೆ ಅನ್ನಿಸ್ತು ಇಂಥ ಒಂದು ಅದ್ಭುತವಾಗಿರುವಂತಹ ಒಂದು ಕಾಸ್ ಇದೆ ಇದನ್ನ ಮಿಸ್ ಮಾಡಿದ್ರೆ ಅದು ನಾನು ನನ್ನ ಲೈಫಲ್ಲಿ ಇರೋ ಮಿಸ್ ಮಾಡ್ದಂಗೆ ಸೊ ಹಾಗಾಗಿ ಅವಕಾಶವನ್ನು ಬಳಕೆ ಮಾಡಿಕೊಂಡೆ ಅದ್ರ ಜೊತೆಗೆ ಹೇಳುವಂಥದ್ದು ಏನು ಅಂತಂದ್ರೆ ನಮ್ಮ ಜೀವನದಲ್ಲಿ ನಾವು ಏನಾಗಬೇಕು ಅಂತ ನಾವೇ ಡಿಸೈಡ್ ಮಾಡಬೇಕು ಆ್ಯಂಡ್ ಡಿಸಿಪ್ಲಿನ್ ಬಗ್ಗೆ ಹೇಳಿದಾಗ ಒಂದೇನು ಅಂತಂದ್ರೆ ನಾನು ಯೂಶಲ್ ಇನ್ನೊಂದು ಸ್ಟ್ಯಾಂಡರ್ಡ್ ಟೈಮಿಂಗ್ ಅಂದ್ರೆ ನಿಮ್ಗೆ ಗೊತ್ತು ಹನ್ನೊಂದು ಗಂಟೆ ಅಂತಂದ್ರೆ ಹನ್ನೊಂದು ಹದಿನೈದು ಹನ್ನೊಂದು ಇಪ್ಪತ್ತು ಹನ್ನೊಂದುವರೆ ನಾನು ನನ್ನ ಲೈಫ್ ಹನ್ನೊಂದು ಗಂಟೆಗೆ ಪ್ರೋಗ್ರಾಮ್ ಹನ್ನೊಂದು ಗಂಟೆಗೆ ಹೋಲಾನೆ ಅಲ್ಲ ಸೊ ಇವತ್ತು ನಾನು ಹತ್ತು ಮೂವತ್ತಕ್ಕೆ ಮೈಲು ಹೊರಟಿದ್ದೀನಿ ಬಿಕಾಸ್ ಪೊಲೀಸರು ಮಾಡ್ತಾ ಇರೋ ಕಾರ್ಯಕ್ರಮ ಆನ್ ಟೈಮ್ ಇರುತ್ತೆ ಅಂತ ನನ್ನ ಯಾರೋ ಗಾಡಿ ಓಡಿಸ್ತಾ ಇದ್ರು ಅವನು ಇಷ್ಟೊಂದು ಟೆನ್ಶನ್ ಆಗುತ್ತೆ ಯೋ ಟೈಮ್ ಆಯ್ತಾ ಯೋ ಟೈಮ್ ಆಯ್ತು ಅಂತ ಸೊ ಆ ಡಿಸಿಪ್ಲಿನ್ ನನ್ನ ಮನೆಯಿಂದ ಶುರುವಾಗಿದೆ ಇಲ್ಲಿ ದೇವರೇ ನನ್ಗೆ ಗೊತ್ತು ಇಷ್ಟೊತ್ತು ನೀವು ತುಂಬಾ ಸೈಲೆಂಟ್ ಆಗಲ್ಲ ಕೇಳುವಂತಹ ಸ್ಟೂಡೆಂಟ್ಸ್ ಅಲ್ಲ ಅಂತ ಡಿಸಿಪ್ಲಿನ್ ಬಂದಿದೆ ಅಂತಂದ್ರೆ ಅದಕ್ಕೆ ಕಾರಣ ಪೊಲೀಸರು ಮಾಡ್ತಾ ಇರುವಂತಹ ಕಾರ್ಯಕ್ರಮ ಅಂತ ಆ ಡಿಸಿಪ್ಲಿನ್ ಒಳ್ಳೆ ಕೆಲಸದಲ್ಲೂ ಕೂಡ ಖಂಡಿತವಾಗಿರ್ಲಿ ಇನ್ನೊಂದು ಕೊನೆಯದಾಗಿ ನನಗೆ ಗೊತ್ತಿಲ್ಲ ಈ ವೇದಿಕೆಗೆ ನಾನು ಎಷ್ಟು ಸೂಕ್ತ ಅಂತ ಬಸ್ಟ್ ಒಂದು ವಿಚಾರದಲ್ಲಿ ನಾನು ಸೂಕ್ತ ವ್ಯಕ್ತಿ ಅಂತ ಹೇಳಬಹುದು ನಿಜ ಪೇರೆಂಟ್ಸ್ ಬಗ್ಗೆ ತುಂಬಾ ಜನ ಹೇಳಿದ್ರು ಪೇರೆಂಟ್ಸ್ ಗಳ ಜವಾಬ್ದಾರಿ ಅಂತ ಆದ್ರೆ ಅಪ್ಪ ಸಿಗರೆ ಸೇತ್ಕೊಂಡು ಮಗನೇ ಸಿಗರೆಬೇಡ ಚೆನ್ನಾಗಿ ಅಂದ್ರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತಂದ್ರೆ ಮಗ ಕೂಡ ಅಂತ ಅಂತೇಳಿ ಫ್ರೆಂಡ್ ಜೊತೆ ಸೇರ್ತಾನೆ ಅಪ್ಪ ನೈಟ್ಕೊಂಡು ಮಗನ ಕೇಳ್ತಾರೆ ಮಗ ಎಲ್ಲಿ ಕೇಳ್ತಾನೆ ಸೊ ನಾವು ಫಸ್ಟ್ ಅದನ್ನ ನಿಲ್ಸಿದ್ರೆ ಮಾತ್ರ ಮಕ್ಕಳಿಗೂ ಅರ್ಥ ಆಗುತ್ತೆ ಬಿಕಾಸ್ ನಮ್ಮ ಮಾತನ್ನ ಫಾಲೋ ಮಾಡಲ್ಲ ನಮ್ಮ ಆಕ್ಷನ್ ಅನ್ನ ಮಾತ್ರ ಫಾಲೋ ಮಾಡೋ ಅಂತದ್ದು ಸೊ ಹಾಗಾಗಿ ನಾನು ಸಿಗರೇಟು ಒಂದ್ ಎರಡು ಮೂರು ಸಿನಿಮಾದಲ್ಲಿ ఆ సీన్గోస్ అనిబిట్రెన్ సిగరెట్ ఆల్కహాల్ ఆల్కొహాల్ టచ్న సో అది నేను కన్ఫిడెంట్లీరడు ఒళ్ మాతబు నిశ గీతా మేడం అండ్ కమిషనర్ సార్ అదే రీతి ఇన్స్టిట్యూట్ ఆఫ్ ప్రొఫెషనల్ ఎడ్యుకేషన్ సంస్థకు కూడా థాంక్యూ సో మచ్ అండ్ కమిషనర్ సర్ అదే రిక్వెస్ట్ ಒಳ್ಳೆ ಕನಸುಗಳನ್ನ ಇಟ್ಕೊಂಡಿದ್ದಾರೆ ಅಂಡ್ ತೂ ಕೂಡ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಹತ್ರ ಅಲ್ಲಿ ಮಾತಾಡಿದ್ರು ಮುಂದಿನ ನಿಮ್ದಲ್ಲಿ ತುಳಿ ಭಾಷಣ ಮಾಡ್ತಾರಂತವರು ಅಂಡ್ ಈ ಡ್ರಗ್ ಅನ್ನುವಂಥ ಒಂದು ವಿಚಾರ ಏನಿದೆ ಅದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕಂಪ್ಲೀಟ್ಲಿ ಝೀರೋ ಆಗುವಂತಹ ಕೆಲಸವನ್ನ ಅವ್ರು ಮಾಡಬೇಕು ಅಂಡ್ ನಾವೆಲ್ಲ ಅವ್ರಿಗೆ ಸಹಕಾರ ಕೊಡಬೇಕು